ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ತಾಳಿಕೋಟೆ ಪಟ್ಟಣದಲ್ಲಿ ಫೆಬ್ರವರಿ 21ರಿಂದ 23ರವರೆಗೆ ನಡೆಯಲಿರುವ quran ಪ್ರವಚನ. ತಾಳಿಕೋಟೆ ಪಟ್ಟಣದಲ್ಲಿ ಫೆಬ್ರವರಿ 21ರಿಂದ 23ರವರೆಗೆ ನಡೆಯಲಿರುವ ಸಾರ್ವಜನಿಕ quran ಪ್ರವಚನ ಕಾರ್ಯಕ್ರಮದ ಯಶಸ್ಸಿಗೆ ಸರ್ವ ಸಮಾಜದ ಬಾಂಧವರು ಸಹಕರಿಸಬೇಕು ಎಂದು ನಗರ ಅಧ್ಯಕ್ಷ ಮುಜಾಹಿದ್ ನಮಾಜಕಟ್ಟಿ ಅವರು ಹೇಳಿದ್ದಾರೆ. ಗುರುವಾರ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪವಿತ್ರ ಕುರಾನಿನ ಶಾಂತಿಯ ಸಂದೇಶವನ್ನ ಸರ್ವ ಸಮಾಜದ ಬಾಂಧವರಿಗೆ ತಲುಪಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಈ ಪ್ರವಚನ ಕಾರ್ಯಕ್ರಮದ ಎಲ್ಲಾ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದು, ಸುಮಾರು 10,000 ಜನ ಸೇರುವ ನಿರೀಕ್ಷೆ ಇದೆ. ಈ ಐತಿಹಾಸಿಕ ಪ್ರವಚನ ಯಶಸ್ಸಿಗೆ ಎಲ್ಲರೂ ಸಹಕರಿಸಿ ಅಂತ ಕೇಳಿಕೊಂಡ್ರು. ಸುದ್ದಿಗೋಷ್ಠಿಯಲ್ಲಿ ವಲಯ ಸಂಚಾಲಕ ಎಂಐ ಬಡಗಣ, ಸೈಯದ್ ಶಕೀಲ್ ಅಹಮದ್ ಕಾಜಿ, ಹಿರಿಯ ಸದಸ್ಯ ಅಲ್ಲಾಬಕ್ಷ ಸಮಾಜಕಟ್ಟಿ, ಖಜಾಂಚಿ ಎಂಎ ಮೇತ್ರಿ, ಕಾಸಿಮಾ ಅಲಿ ಮನ್ಸೂರ, ಪ್ರವಚನ ಸಂಚಾಲಕ ಸೈಯದ್ ಇರ್ಫಾನ್ ಕಾಜಿ, ಸಹ ಸಂಚಾಲಕ ಹುಸೇನ್ ಪಾಟೀಲ್ ಇವರು ಉಪಸ್ಥಿತರಿದ್ದರು.
ಪತ್ರಿಕಾಗೋಷ್ಠಿಯ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಸನ್ಮಾನ್ಯ ಶ್ರೀ ವಲಯ ಸಂಚಾಲಕ ಜಮಾತ್ ಇಸ್ಲಾಮಿ ಸಂಘಟನೆಯ ವಲಯ ಸಂಚಾಲಕರಾದ ಮೆಹಬೂಬ್ ಆಲಂ ಬಡಗಡ್ರವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಇನ್ನೋರ್ವ ಸಹ ಸಂಚಾಲಕರಾಗಿರುವಂತಹ ಹುಸೇನ್ ಪಟೇಲ್ ರವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ತಾಳಿಕೋಟಿ ಮುಸ್ಲಿಂ ಸಮಾಜದ ಮುಖಂಡರಾಗಿರುವಂತಹ ಸೈಯದ್ ಶಕೀಲ್ ಅಹಮದ್ ಖಾಜಿರವರಿಗೂ ಕೂಡ ಈ ಸುದ್ದಿಗೋಷ್ಠಿಯಲ್ಲಿ ತುಂಬ ಹೃದಯದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಇನ್ನೋರ್ವ ಮುಖ್ಯ ಅತಿಥಿಗಳಲ್ಲಾಗಿರುವಂತಹ ಜನಾಬ್ ಮುರ್ತುಜಾ ಇಂಜಿನಿಯರ್ ಮೆಹ್ತ್ರಿ ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಇನ್ನೋರ್ವ ಅತಿಥಿಯಾಗಿರುವಂತಹ ಮತ್ತು ಈ ಪ್ರವಚನದ ಸಹ ಸಂಚಾಲಕರು ಆಗಿರುವಂತಹ ಜನಾಬ್ ಮನ್ಸೂರ್ ಕಾಸಿಂ ಅಲಿ ಸಾಹಬ್ ಮನ್ಸೂರ್ ಇವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಇಲ್ಲಿ ನೆರವೇರಿರುವಂತಹ ಎಲ್ಲ ತಮ್ಮ ಪತ್ರಕರ್ತ ಬಂಧುಗಳಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಆತ್ಮೀಯ ಸಹೋದರರೇ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ 3 ದಿನಗಳ ಕಾಲ ನಗರದಲ್ಲಿ ಶ್ರೀ ಶರಣಮುಚ್ಚ ದೇವಸ್ಥಾನ ಮೈದಾನದಲ್ಲಿ ಬೃಹತ್ ಸಾರ್ವಜನಿಕ ಸೌಹಾರ್ದ quran ಪ್ರವಚನ ಕಾರ್ಯಕ್ರಮ ನಡೀತಾ ಇದೆ. ಇದು ಪ್ರತಿನಿತ್ಯ ಸಾಯಂಕಾಲ 7ರಿಂದ 9 ಗಂಟೆಯವರೆಗೆ ಈ ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ಬೇಕಾಗಿರುವಂತಹ ಎಲ್ಲ ಪೂರ್ವ ಸಿದ್ಧತಾ ಕ್ರಮಗಳು ಈಗಾಗಲೇ ನಗರದಲ್ಲಿ ಹಮ್ಮಿಕೊಂಡಿದ್ದೇವೆ. ನಾನು ತಮ್ಮ ಮುಂದೆ ಇನ್ನೊಂದು ಮಾತನ್ನು ಹೇಳ್ತಾ ಇದ್ದೇನೆ. ಅದು ಎಲ್ಲ ನಮ್ಮ ಸುತ್ತಮುತ್ತಲಿನ ಗ್ರಾಮದ ಗ್ರಾಮಸ್ಥರಿಗೂ ಕೂಡ ಬಂದು ಇಲ್ಲಿ ಆಲಿಸಲಿಕ್ಕೆ ಅವಕಾಶ, ಮುಕ್ತವಾದಂತಹ ಅವಕಾಶವಿದೆ. ನಾನು ಈ ಪತ್ರಿಕಾಗೋಷ್ಠಿಯ ಮೂಲಕ ನಾನು ವಿನಂತಿಸಿಕೊಳ್ಳುವುದೇನೆಂದರೆ, ವಿವಿಧ ಗ್ರಾಮದಿಂದ ಬರುವ ಎಲ್ಲ ಸಹೋದರ ಸಹೋದರಿಯರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ನಾನು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ವಿನಂತಿಯನ್ನು ಮಾಡಿಕೊಳ್ಳುತ್ತಾ ಇದ್ದೇನೆ. ಅದೇ ರೀತಿಯಾಗಿ ಅಲ್ಲಿಂದ ದೂರಿಂದ ಬಂದವರು ಕೂಡ ಊಟದ ವ್ಯವಸ್ಥೆಯೂ ಕೂಡ ನಾವು ಇಲ್ಲಿ ಅಲ್ಪೋಪಹಾರದ ವ್ಯವಸ್ಥೆಯೂ ಕೂಡ ನಾವು ಮಾಡ್ತಾ ಇದ್ದೇವೆ, ಹೊರಗಿನಿಂದ ಬಂದ ಅತಿಥಿಗಳಿಗೆ ಮಾತ್ರ. ಸೊ ಪಾರ್ಕಿಂಗ್ ವ್ಯವಸ್ಥೆಯು ಕೂಡ ತುಂಬಾ ಒಳ್ಳೆಯ ರೀತಿಯಿಂದ ನಡೀತಾ ಇದೆ. ಈಗಾಗಲೇ ಗ್ರೌಂಡ್ ಎಲ್ಲ ಸುಸಜ್ಜಿತವಾದಂತಹ ಗ್ರೌಂಡ್ ನಿರ್ಮಾಣವಾಗ್ತಾ ಇದೆ. ಇಂದು ಸಾಯಂಕಾಲದವರೆಗೆ ಅಥವಾ ನಾಳೆ ಬೆಳಿಗ್ಗೆಯವರೆಗೆ ಗ್ರೌಂಡ್ ಹಾಗೂ ಎಲ್ಲ ಚೇರ್ಸ್ ಅರೇಂಜ್ಮೆಂಟ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ. ಅದೇ ರೀತಿಯಾಗಿ ನಗರದಲ್ಲಿರುವಂತಹ ಎಲ್ಲ ಸಹೋದರ ಸಹೋದರಿಯರಿಗೂ ಕೂಡ ನಾವು ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಸಮಾಜದ ಮುಖಂಡರಿಗೂ ನಾವು ಕರೀತಾ ಇದ್ದೇವೆ ಮತ್ತು ಎಲ್ಲ ಜನಾಂಗದ, ಎಲ್ಲ ಸಮುದಾಯದ, ಸರ್ವ ಜನಾಂಗದ ಶಾಂತಿಯ ತೋಟ ನಿರ್ಮಿಸಲಿಕ್ಕಾಗಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರ ತಮ್ಮಲ್ಲಿ ವಿನಂತಿಸುವುದೇನೆಂದರೆ, ತಾವೆಲ್ಲರೂ ಕೂಡ ಸಹೋದರ ಸಹೋದರಿಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಕೇಳ್ಕೊಳ್ತಾ ಇದ್ದೇನೆ. ಪ್ರತಿದಿನ ನಾಳೆ ಈಗ ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮ, ಈ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶ್ರೀ ಸಚಿವರಾಗಿರುವಂತಹ ಸಕ್ಕರೆ ಜವಳಿ ಮತ್ತು ಕೃಷಿ ಮಾರುಕಟ್ಟೆ ಸಚಿವರಾಗಿರುವಂತಹ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲರು ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಬಡೇಕಲ್ಲದ ಶ್ರೀ ಗುರುದುಂಡೇಶ್ವರ ವಿರಕ್ತ ಮಠದ ಪೀಠಾಧಿಪತಿಗಳಾಗಿರುವಂತಹ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ಕೂಡ ದಿವ್ಯ ಸಾನ್ನಿಧ್ಯರಾಗಿ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ನಗರದ ಶ್ರೀ ಖಾಸ್ಗತೇಶ್ವರ ಮಠದ ಪೀಠಾಧಿಪತಿಗಳಾಗಿರುವಂತಹ ಸಿದ್ಧಲಿಂಗ ಮಹಾಸ್ವಾಮಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯರಾಗಿ ಆಗಮಿಸ್ತಾ ಇದ್ದಾರೆ. ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ, ಇನ್ನೋರ್ವ ಸಾನ್ನಿಧ್ಯರಾಗಿ ಫಾದರ್ ರಾಬರ್ಟ್ ಕ್ರಾಸರ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಸೈಯದ್ ಶಕೀಲ್ ಅಹಮದ್ ಖಾಜಿರ್ ಅವರು ಕೂಡ ಸಾನ್ನಿಧ್ಯ ಸ್ಥಾನವನ್ನು ಅಲಂಕರಿಸಲಿದ್ದಾರೆ. ಸೊ ಈ ಕಾರ್ಯಕ್ರಮದ ಉದ್ಘಾಟನೆ ಜನಾಬ್ ಮೆಹಬೂಬ್ ಆಲಂ ಬಡಗನ್, ವಲಯ ಸಂಚಾಲಕರು ಜಮಾತೆ ಇಸ್ಲಾಮಿ ಹಿಂದ್ ಬೆಳಗಾವಿ ಇವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ನಾನು ಎಲ್ಲರೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಇದೇ ಒಂದು ವಿನಂತಿ ಮಾಡಿಕೊಳ್ಳುವುದು ಏನೆಂದರೆ, ಸರ್ವ ಜನಾಂಗದ ಶಾಂತಿಯ ತೋಟ ನಮ್ಮ ತಾಳಿಕೋಟೆಯ ಶ್ರೀ ಶರಣಮುತ್ಯ ದೇವಸ್ಥಾನ ಮೈದಾನದಲ್ಲಿ ಒಂದು ಉದಾಹರಣೆ, ಈ ಕಾರ್ಯಕ್ರಮ ಉದಾಹರಣೆಯ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಬಂದು ಇಲ್ಲಿ ನೆರವೇರುವಂತಹ ಇಲ್ಲಿ ನಾವೇನು ವಿಷಯಗಳನ್ನು ಸೆಲೆಕ್ಟ್ ಮಾಡಿದ್ದೇವೆ, ಅಮಲು ಮುಕ್ತ ಸಮಾಜ, ನಾಳೆಯ ಒಂದು ಉದ್ಘಾಟನಾ ಕಾರ್ಯಕ್ರಮದ ಸಬ್ಜೆಕ್ಟ್ ಅದು ಅಮಲು ಮುಕ್ತ ಸಮಾಜ ಎಂಬ ವಿಷಯದ ಮೇಲೆ. ಇದಕ್ಕೆ ಮುಖ್ಯ ಪ್ರವಚನಕಾರರಾಗಿ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಮೊಹಮ್ಮದ್ ಕುಯ್ಯವರು, ರಾಜ್ಯ ಜಮಾತೆ ಇಸ್ಲಾಮಿ ಹಿಂದಿನ ಸಂಚಾಲಕರು ಆಗಿರುವಂತಹ, ರಾಜ್ಯ ಉಪಸಂಚಾಲಕರಾಗಿರುವಂತಹ ಹಾಗೂ ಶಾಂತಿ ಪ್ರಕಾಶನ ವ್ಯವಸ್ಥಾಪಕರಾಗಿರುವಂತಹ ಮಂಗಳೂರಿನ ಖ್ಯಾತ ವಾಗ್ಮಿಗಳು ಆಗಿರುವಂತಹ ಜನಾಬ್ ಲಾಲ್ ಹುಸೇನ್ ಕಂದಗಲ್ರವರು ಈ ಪ್ರವಚನವನ್ನು ನೀಡಲಿದ್ದಾರೆ. ಅದೇ ರೀತಿಯಾಗಿ ನಾನು ಎಲ್ಲ ಪತ್ರಕರ್ತ ನಮ್ಮ ಸಿಬ್ಬಂದಿ ಬಂಧುಗಳಿಗೆ ಒಂದು ನಾನು ಇನ್ವಿಟೇಷನ್ ಕೂಡ ಕೊಡ್ತಾ ಇದ್ದೇನೆ. 2 ದಿನದ ಕಾರ್ಯಕ್ರಮದ ಸುದೀರ್ಘವಾದಂತಹ ಒಂದು ಹ್ಯಾಂಡ್ಬಿಲ್ಸ್ ಅಲ್ಲಿ ಮಾಹಿತಿ ಇದೆ. ನಾನು ಅದೆಲ್ಲ ಮಾಹಿತಿಯನ್ನು ತಮಗೆ ಕೊಡ್ತಾ ಇದ್ದೇನೆ. ಮತ್ತೆ ಇನ್ನೊಂದು ನಾನು ವಿನಂತಿ ಮಾಡಿಕೊಳ್ತಾ ಇರೋದು ಏನಂದ್ರೆ, ಯಾವುದೇ ರೀತಿಯಾದಂತಹ ಪಾರ್ಕಿಂಗ್ಗೆ ಅಡೆತಡೆಯಾಗದಂತೆ ಎಲ್ಲ ಜನರು ಬಂದು ಸರಳವಾಗಿ ಇಲ್ಲಿಂದ ಈ ಪ್ರವಚನವನ್ನು ಆಲಿಸಿ ಹೋಗಬಹುದು. ಆ ನಿಟ್ಟಿನಲ್ಲಿ ನಾವು ಭದ್ರತೆಯನ್ನು ಮತ್ತು ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೇವೆ. ಇದಕ್ಕೆ ಎಲ್ಲ ಸಮಾಜದ, ಊರಿನ ಎಲ್ಲ ಧರ್ಮದ ಜನರು ಕೂಡ ಇದಕ್ಕೆ ಬೆಂಬಲವನ್ನು ನೀಡ್ತಾ ಇದ್ದಾರೆ. ಈ ಎಲ್ಲ ಸಮಾಜದ ಮುಖಂಡರೊಂದಿಗೆ ಒಂದು ಅತ್ಯುತ್ತಮವಾದಂತಹ ಒಂದು ಸುಂದರ ವಾತಾವರಣವನ್ನು ನಿರ್ಮಿಸುವ ಪ್ರಯತ್ನ ಜಮಾತೆ ಇಸ್ಲಾಮಿ ಹಿಂದ್ ತಾಳಿಕೋಟಿ ಘಟಕವು ಮಾಡ್ತಾ ಇದೆ. ಅದಕ್ಕಾಗಿ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ನಾಳೆಯಿಂದ ಪ್ರತಿನಿತ್ಯ ಸಾಯಂಕಾಲ 7ರಿಂದ 9ರವರೆಗೆ ಈ ಪ್ರವಚನ ನಡೀತಾ ಇದೆ, 3 ದಿನಗಳ ಕಾಲ. ಸೊ ಮೊದಲನೇದಾಗಿ ಹೇಳಿದ ಹಾಗೆ ಅಮಲಮುಕ್ತ ಸಮಾಜ ಮತ್ತು ಯುವಜನತೆ ಈ ಮೊದಲನೇ ದಿನದ ಒಂದು ವಿಷಯ, ಎರಡನೇ ದಿನದ ವಿಷಯ ಸುಭದ್ರ ಕುಟುಂಬ ಸದೃಢ ಸಮಾಜ ಮತ್ತು ಕೊನೆಯ ಸಮಾರೋಪ ಸಮಾರಂಭ ಶ್ರೀ ಯಶಸ್ವಿ ಜೀವನ ಎಂಬ ವಿಷಯದೊಂದಿಗೆ ಈ ಕಾರ್ಯಕ್ರಮದ ಸಮಾರೋಪ ಕಾರ್ಯಕ್ರಮ ನಡೀತಾ ಇದೆ. ಸೊ ನಾನು ಇದೇ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ತಮ್ಮಲ್ಲಿ ಕೇಳ್ಕೊಳ್ತಾ ಇರೋದು, ತಾವೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಏಕೆಂದರೆ ಬೆಂಗಳೂರಲ್ಲಿ ಬಹಳಷ್ಟು ಕಾರ್ಯಕ್ರಮಗಳಿದ್ದಾವೆ, ಆದರೂ ಕೂಡ ಅದನ್ನೆಲ್ಲ ತ್ಯಜಿಸಿ ನಾವು ಈ ಕಾರ್ಯಕ್ರಮದಲ್ಲಿ ಇರ್ತೇವೆ ಅಂತ ಹೇಳಿ ವಾಗ್ದಾನವನ್ನು ಮಾಡ್ತಾ ಇದ್ದಾರೆ ಎಲ್ಲ ನಮ್ಮ ಅತಿಥಿಗಳು. ವಿಸಿಟ್ ಕೊಟ್ಟಿದ್ದೇವೆ. 46 ಗ್ರಾಮಗಳಿಂದಲೂ ಕೂಡ ತುಂಬಾ ಒಳ್ಳೆಯ ರೀತಿಯಿಂದ ಇದಕ್ಕೆ ಪ್ರತಿಕ್ರಿಯೆ ಬರ್ತಾ ಇದೆ. ಬಹಳಷ್ಟು ಜನರು ಈ ಕಾರ್ಯಕ್ರಮಗಳು ಪದೇ ಪದೇ ಆಗಲಿ, ನಿರಂತರವಾಗಿ ಆಗಲಿ, ನೀವು 9 ವರ್ಷಗಳಿಂದ ಗ್ಯಾಪ್ ಮಾಡಿದ್ದೀರಿ, ಇದು 9 ವರ್ಷದಿಂದ ನಾವು ಪ್ರವಚನವನ್ನು ಆಲಿಸಲಿಕ್ಕೆ ನಾವು ಆತುರದಿಂದ ಕಾಯುತ್ತಿದ್ದೇವೆ ಎನ್ನುವ ಒಂದು ಮಾತುಗಳು ಉಂಟಾಗಿದೆ. ಸೊ 46 ಹಳ್ಳಿಗಳಿಂದ, ಗ್ರಾಮಗಳಿಂದ ಜನರು ಬರ್ತಾ ಇದ್ದಾರೆ. ಸುತ್ತಮುತ್ತಲಿನ ಗ್ರಾಮಗಳಿಂದ ಏನಿಲ್ಲ 1000 ಜನ ಬರಬಹುದು. ಮತ್ತೆ ಸ್ಥಾನೀಯ ಮಟ್ಟದಲ್ಲಿ ಮಿನಿಮಮ್ 5,000 ರಿಂದ 6,000 ಜನ ಬರಬಹುದು. ಅದರಿಂದ ಆ 6,000 ಜನರಿಗೆ ಕೂಡಿಸುವಂತಹ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಇದಾಗಿಯೂ ಕೂಡ ಅಂಬೇಡ್ಕರ್ ಸರ್ಕಲ್ನಲ್ಲಿಯೂ ಕೂಡ ನಾವು ಧ್ವನಿವರ್ಧಕವನ್ನು ಬಳಕೆ ಮಾಡ್ತಾ ಇದ್ದೇವೆ. ಅಲ್ಲಿಯ ತನಕ ನಮ್ಮ ಧ್ವನಿವರ್ಧಕ ತಲುಪುತ್ತದೆ. ಅಲ್ಲಿ ನೆರವೇರಿರುವಂತಹ ಎಲ್ಲ ಜನರು ಕೂಡ ಅದನ್ನು ಆಲಿಸಬಹುದು. ಆ ರೀತಿಯಾದಂತಹ ನಾವು ವ್ಯವಸ್ಥೆ ಮಾಡ್ತಾ ಇದ್ದೇವೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.